ಯಾದಗಿರಿ ನಗರ PSI Parashuram ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ ಸಾವಾಗಿ 6 ತಿಂಗಳು ಕಳೀತಾ ಬಂತು. ಇವತ್ತಿಗೆ 6 ತಿಂಗಳಾದ್ರೂ ಕೂಡ ಈ ಮೃತ PSI ಕುಟುಂಬಕ್ಕೆ ಪರಿಹಾರ ಸಿಕ್ಕಿಲ್ಲ ಸರ್ಕಾರದಿಂದ. ಹಾಗಾದ್ರೆ ಪರಿಹಾರ ಹುಸಿ ಆಯ್ತಾ, ಆ ಭರವಸೆ ಹುಸಿ ಆಯ್ತಾ? ಇದ್ರ ಜೊತೆಗೆ ಅವರ ಪತ್ನಿಗೆ ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅನ್ನುವಂಥ ಭರವಸೆ ಕೊಟ್ಟಿದ್ರು. ಆ ಸರ್ಕಾರಿ ನೌಕರಿಯ ಭರವಸೆ ಕೂಡ ಹುಸಿ ಆಯ್ತಾ ಅನ್ನುವಂಥ ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿದೆ. 2024 ಕಳೆದ ವರ್ಷ ಆಗಸ್ಟ್ 2ನೇ ತಾರೀಕು PSI Parashuram ಸಾವು ಪ್ರಕರಣ ಇದು. ಅದು ಕೂಡ ಅನುಮಾನಾಸ್ಪದ ರೀತಿಯಲ್ಲಿ ಪರಶುರಾಮ್ ಸಾವು. ಆರಂಭದಲ್ಲಿ ಹೃದಯಾಘಾತ, ಅದಾದ್ಮೇಲೆ ಅವರ ಪತ್ನಿ ಬಹಳಷ್ಟು ಗಂಭೀರ ಆರೋಪಗಳನ್ನು ಮಾಡಿದ್ರು, ಅದಾದ್ಮೇಲೆ ಕೇಸ್ ದಾಖಲಾಯಿತು. ಈಗ ಈ ಪ್ರಕರಣವನ್ನ ಸಿಐಡಿ ತನಿಖೆ ಮಾಡ್ತಾ ಇದೆ. 50 ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡ್ತೀವಿ ಅಂತ ಖುದ್ದು ಗೃಹ ಸಚಿವರು ಮಾತನಾಡಿದ್ರು. ಆದ್ರೆ ಒಂದು ನಯಾ ಪೈಸೆ ಕೊಟ್ಟಿಲ್ಲ ಇಲ್ಲಿವರೆಗೂ ಕೂಡ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹೂಗಾರ್ PSI Parashuram ಅವರ ಮಾವ ವೆಂಕಟಸ್ವಾಮಿ ಅವರನ್ನ ಮಾತನಾಡಿಸಿದ್ದಾರೆ. ನೋಡಿ.
PSI Parashuram ಅವರು ಸಾವನ್ನಪ್ಪಿ 6 ತಿಂಗಳುಗಳು ಕಳೆದರೂ ಕೂಡ ಇದುವರೆಗೂ ಕೂಡ ಅವರ ಕುಟುಂಬಕ್ಕೆ ಪರಿಹಾರವನ್ನ ನೀಡುತ್ತೇವೆ ಎನ್ನುವಂತ ಭರವಸೆ ನೀಡಿದ್ದ ಸರ್ಕಾರ ಇದುವರೆಗೂ ಕೂಡ ಕ್ಯಾರೆ ಅಂತ ಇಲ್ಲ. ಮತ್ತೊಂದು ಕಡೆ ಸರ್ಕಾರಿ ನೌಕರಿಯನ್ನು ಕೊಡ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಂತ ಸರ್ಕಾರ ಇವತ್ತಿಗೂ ಕೂಡ ಏನು ಅದರ ಬಗ್ಗೆ ಏನು ಕ್ಯಾರೆ ಅಂತ ಇಲ್ಲ. ಹಾಗಾಗಿ ಇವತ್ತು 6 ತಿಂಗಳು ಕಳೆದರೂ ಕೂಡ ಯಾಕೆ ಈ ಬಗ್ಗೆ ಸರ್ಕಾರದ ಸಚಿವರಾಗಿರ್ಲಿ ಅಥವಾ CM ಆಗಿರ್ಲಿ ಯಾಕೆ ಈ ಬಗ್ಗೆ ಮೌನವನ್ನ ತಾಳಿದ್ದಾರೆ ಎನ್ನುವಂತಹ ವಿಚಾರವನ್ನು ಇಟ್ಕೊಂಡು ನಾವಿವತ್ತು ಪರಶುರಾಮ್ ಅವರ ಪತ್ನಿಯ ತಂದೆಯವರಾಗಿರ್ತಕ್ಕಂತಹ ವೆಂಕಟಸ್ವಾಮಿ ಅವರ ಮನೆಯ ಒಳಗಡೆ ಇದ್ದೀವಿ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ ಸರ್. ಹೇಳಿ, PSI Parashuram ಅವರು ಸಾವನ್ನಪ್ಪಿ ಈಗ ಕಳೆದ 6 ತಿಂಗಳಾಯ್ತು. 6 ತಿಂಗಳಾದ್ರೂ ಕೂಡ ಈ ಪರಿಹಾರದ ವಿಚಾರ ಮತ್ತು ಸರ್ಕಾರಿ ನೌಕರಿಯ ವಿಚಾರ ಎಲ್ಲಿಗೆ ಬಂದಿದೆ? ಇದುವರೆಗೆ ನೀವು ಎಷ್ಟು ಸಾರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಕದವನ್ನು ತಟ್ಟಿದ್ದೀರಿ ಅಂತ?
ನಾವು ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರನ್ನು ಭೇಟಿಯಾಗಿದ್ದೀವಿ. 4 ಸಲ ಭೇಟಿಯಾದೀವಿ ಅವರಿಗೆ. ಅವರು ಪರಿಹಾರದ ವಿಚಾರವಾಗಿ 25 ಲಕ್ಷ ಇಲಾಖೆ ವತಿಯಿಂದ, 25 ಲಕ್ಷ CM ಫಂಡಿಂದ ಕೊಡಿಸ್ತೀವಿ, ಅದನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ ಅವರು. ನಂತರ ಬಂದ್ಬಿಟ್ಟು ಕೆಲಸದ ಬಗ್ಗೆ ಅಂತ ಹೇಳ್ಬಿಟ್ಟು ಅಂದರೆ ನಾವು 2 ಇಲಾಖೆಯನ್ನು ಚಾಯ್ಸ್ ಮಾಡಿದ್ವಿ. ಒಂದು ಇಲಾಖೆ ಬಂದ್ಬಿಟ್ಟು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು, ಇನ್ನೊಂದು ಜೆಸ್ಕಾಂ. ಆಮೇಲೆ ಜೆಸ್ಕಾಂ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದರು. ಆಮೇಲೆ ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ AE post ಕೊಡಬೇಕಂತ ಹೇಳ್ಬಿಟ್ಟು ನಮ್ಮದು ಒತ್ತಾಯ ಇತ್ತು. ಅದನ್ನು ಮನವಿನೂ ಸಬ್ಮಿಟ್ ಮಾಡಿದ್ವಿ ಗೃಹ ಮಂತ್ರಿಗಳಿಗೆ. ನಂತರ ಬಂದುಬಿಟ್ಟು ಅವರು ಪ್ರಯತ್ನ ಮಾಡಿದರು. ಅದು ಅಟಾನಮಸ್ ಬಾಡಿ ಆಗಿರೋದ್ರಿಂದ ಇಲಾಖೆ ಅದು ಬರೋದಿಲ್ಲ, ಸರ್ಕಾರಿ ಇಲಾಖೆ ಆದರೆ ಯಾವುದೇ ಆಗಲಿ ಕೊಡ್ತೀವಿ ಅಂತೇಳ್ಬಿಟ್ಟು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾವು ಸರ್ಕಾರಿ ಇಲಾಖೆಯಲ್ಲಿ ಎಲ್ಲಿ ವೇಕೆನ್ಸಿ ಇದೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವ್ರ ಫೈಲ್ನ ಇವಾಗ ಏನು ಮಾಡ್ತಾರೆ, ನಮ್ಮದು ಫೈಲ್ ಇವಾಗ ನಮ್ಮ ಹೋಮ್ ಮಿನಿಸ್ಟರ್ ಡಿಪಾರ್ಟ್ಮೆಂಟಲ್ಲಿದೆ ಕಡಿತ, ಅದನ್ನು ADGP ಅವ್ರಿಗೆ ವರ್ಗಾವಣೆ ಮಾಡ್ತೀವಿ. ಅಲ್ಲಿಂದ ಗುಲ್ಬರ್ಗ ನಮ್ಮ ವಿಭಾಗೀಯ ಆಯುಕ್ತರಿಗೆ ಕಳಿಸ್ಕೊಡ್ತೀವಿ, ಆಮೇಲೆ ಅಲ್ಲಿ ವೇಕೆನ್ಸಿ ಇರೋ ಪ್ರಕಾರ ನೋಡಿಬಿಟ್ಟು ನಿಮಗೆ FDA ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಾವು AE post ಕೇಳಿದ್ವಿ. AE post ಅಂತ ಹೇಳ್ಬಿಟ್ಟು ಸರ್ಕಾರದ ಮಟ್ಟದಲ್ಲಿ ಆದೇಶಗಳಿದ್ದಾವೆ. ಹಿಂದೆ ಯಾವುದೇ ಒಂದು ಡಿಗ್ರಿ ಆಗಿರೋರನ್ನ ಬೇರೆ ಬೇರೆ ಹುದ್ದೆಗಳು ಕೊಡ್ಲಿಕ್ಕೆ ಆಗೋದಿಲ್ಲ, ಅವ್ರ ವಿದ್ಯಾರ್ಥಿಗೆ ಅನುಗುಣವಾಗಿ ಪ್ರಥಮ ದರ್ಜೆ ಸಹಾಯಕರು ಅಂದರೆ FDA ಹುದ್ದೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದು ಬಂದ ನಂತರ ಈ ಕಡೆ ಗುಲ್ಬರ್ಗ ಫೈಲ್ ಬಂದ ನಂತರ ಅಲರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಿಶ್ವಾಸನ ಕೊಟ್ಟಿದ್ದಾರೆ ಸರ್.
ಈ ಪರಿಹಾರ ತಡವಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಎಷ್ಟು ಸಾರಿ ನೀವು ಈ ಹೋಮ್ ಮಿನಿಸ್ಟರ್ನ ತಾವು ಇದುವರೆಗೆ ಭೇಟಿಯಾಗಿದ್ದೀರಿ?
ಪರಿಹಾರಕ್ಕಾಗಿ ಹೋಮ್ ಮಿನಿಸ್ಟರ್ನ ಒಂದ್ಸಲ ಆಫೀಸಲ್ಲಿ ಹೋಗಿ ಭೇಟಿ ಆಗಿದ್ವಿ, 3 ಸಲ ಮನೆ ಹತ್ರ ಹೋಗಿ ಭೇಟಿ ಆಗಿದ್ವಿ. ಆಫೀಸಲ್ಲಿ ಹೋದಾಗೂ ಅವ್ರು ಮನವಿ ಕೊಟ್ಟಿದ್ದೀವಿ, ಮನೆ ಹತ್ರ ಹೋದಾಗೂ ನಾವು ಮನವಿ ಕೊಟ್ಟಿದ್ವಿ. ಸರ್ ಪರಿಹಾರ ಭಾಳ ಆಯಿತು, ಮನುಷ್ಯ ಸತ್ತು ಬಿಟ್ಟು 5 ತಿಂಗಳು ಮುಗಿದೋಗಿದೆ, ಪರಿಹಾರ ನೀವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಗಸ್ಟ್ 2ನೇ ತಾರೀಕು 3ನೇ ತಾರೀಕು ನಮ್ಗೆ ಹೇಳಿರೋ ತಾವು. ಇಲ್ಲಿ ಹೋಗಾದ್ರೆ ಯಾವುದೋ ಪರಿಹಾರ ಬಂದಿಲ್ಲ ತಮ್ಮ ವತಿಯಿಂದ. ಪರಿಹಾರ ಕೊಟ್ಟರೆ ಪಾಪ ಬಡವರು ಇದ್ದಾರೆ, ತಂದೆ ತಾಯಿ ಆಗಲಿ ಹೆಂಡತಿ ಆಗಲಿ ಇಬ್ಬರು ಮಕ್ಕಳು ಇಟ್ಕೊಂಡ್ಬಿಟ್ಟು. ಪರಶುರಾಮ್ ಡೆತ್ ಆದಾಗ ಒಬ್ಬೇ ಮಗ ಇದ್ದ, ಗಂಡು ಮಗ. ಪರಶುರಾಮ್ ಡೆತ್ ಆದ ನಂತರ ಒಂದು ತಿಂಗಳಾದ್ಮೇಲೆ ಇನ್ನೊಂದು ಮಗು ಆಗಿದೆ. 2 ಮಕ್ಕಳು ಇಟ್ಕೊಂಡು ಅವ್ರನ್ನ ಬಾಳ್ವೆ ಮಾಡಬೇಕಾಗಿದೆ. ಸಿಚುವೇಶನ್ ಕ್ರಿಟಿಕಲ್ ಇದೆ ಸರ್, ಪರಿಹಾರ ಕೊಡಿಸ್ರಿ ಅಂತ ಹೇಳ್ಬಿಟ್ಟು ನಾವು ರಿಕ್ವೆಸ್ಟ್ ಮಾಡಿದ್ವಿ. ಆದಷ್ಟು ಬೇಗ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್.
ಪರಿಹಾರ ಮತ್ತು ನೌಕರಿ ವಿಚಾರದಲ್ಲಿ ಪರಶುರಾಮ್ ಅವರ ಧರ್ಮಪತ್ನಿಯವರ ವಿಚಾರಧಾರೆಗಳು ಯಾವ ರೀತಿ ಇದೆ ಒಬ್ಬರ ತಂದೆಯಾಗಿ ಹೇಳೋದಾದ್ರೆ?
ನನಗೆ ಇರೋದು ಒಬ್ಬಳೇ ಮಗಳು, ಅದು ಚಿಕ್ಕ ವಯಸ್ಸು, 24-25 ವರ್ಷ ಇದೆ. ಬಟ್ ಒಳ್ಳೆ ಹುಡುಗ ಅಂತ ಹೇಳ್ಬಿಟ್ಟು ನಾವು ಮದುವೆ ಮಾಡಿಕೊಟ್ಟಿವಿ. ದೇವ್ರು ಈ ಥರ ಅನ್ಯಾಯ ಮಾಡಿಬಿಟ್ಟ. ಬಟ್ ಆಕೆಗೆ ಇವಾಗ ಜೀವನಾಧಾರ ಅಂದ್ರೆ ಬಿಟ್ಟಂದರೆ ಪರಿಹಾರ ಮತ್ತು ಬಂದು ನೌಕರಿ, ಅದನ್ನು ಬೇಗ ಕೊಟ್ಟರೆ ಸರ್ಕಾರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಆಸೆ ಇದೆ ಸರ್.
ಇದಿಷ್ಟು ಪರಶುರಾಮ್ ಅವರ ಮೃತ PSI Parashuram ಅವರ ಧರ್ಮಪತ್ನಿಯ ತಂದೆಯವರಾದಂಥ ವೆಂಕಟಸ್ವಾಮಿಯವರ ಮಾತಾಗಿದೆ. ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, News18.
ಸರ್ಕಾರ ಕೊಟ್ಟಿದ್ದಂತ ಭರವಸೆ, ಖುದ್ದು ಗೃಹ ಸಚಿವರು ಮಾತನಾಡಿದ್ರು, ಸಿಎಂ ಮಾತನಾಡಿದ್ರು, ಸರ್ಕಾರಿ ನೌಕರಿ ಕೊಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಮತ್ತೊಂದು ಕಡೆ 50 ಲಕ್ಷ ಕೊಡ್ತೀವಿ ಪರಿಹಾರ ಆಗಿ ಅಂತ ಗೃಹ ಸಚಿವರು ಮಾತನಾಡಿದ್ರು. ಅವರ ಮಾವ ಮಾತನಾಡಿದ್ರು ವೆಂಕಟಸ್ವಾಮಿ ನಮ್ಮ ಜೊತೆ, News18 ಜೊತೆ. ಅವರು ತಮ್ಮ ನೋವನ್ನು ಹೇಳ್ಕೊಳ್ತಾ ಇದ್ರು. 4-5 ಬಾರಿ ಗೃಹ ಸಚಿವರ ಕಚೇರಿಗೆ ಹೋಗಿ ಮೀಟ್ ಆಗಿದ್ದೀವಿ, ಅವ್ರ ಮನೆಗೆ ಹೋಗಿದ್ದೀವಿ, ಮನವಿ ಪತ್ರ ಕೊಟ್ಟಿದ್ದೀವಿ, ಇಷ್ಟಾದ್ರೂ ಕೂಡ ಕ್ಯಾರೆ ಅಂತ ಇಲ್ಲ ಅಂತ ಸಹಜವಾಗಿ ಕೊಟ್ಟಂತ ಭರವಸೆಗಳೆಲ್ಲವೂ ಕೂಡ ಹುಸಿ ಆಯ್ತಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳೀಗ ಮುನ್ನೆಲೆಗೆ ಬರ್ತಾ ಇದೆ. ಈ ಒಂದು ಪ್ರಕರಣವನ್ನ ಈಗ CID ನಡೆಸ್ತಾ ಇರುವಂತದ್ದು. ಶಾಸಕ ಚೆನ್ನಾರೆಡ್ಡಿ ಮತ್ತು ಆತನ ಪುತ್ರ ಪಂಪನಗೌಡ ವಿರುದ್ಧ ಬಹಳಷ್ಟು ಗಂಭೀರವಾದಂತಹ ಪ್ರಕರಣಗಳಿದೆ. BNS act ಜೊತೆಗೆ ಅಟ್ರಾಸಿಟಿ ಕೇಸ್ ಸೇರಿದಂತೆ ಒಂದಿಷ್ಟು ಕೇಸ್ಗಳು ಅಡಿಯಲ್ಲಿ ಈ ಕೇಸ್ ನಡೀತಾ ಇದೆ, ಪ್ರಕರಣ ಸಾಗ್ತಾ ಇದೆ, ತನಿಖೆಯನ್ನ CID ನಡೆಸ್ತಾ ಇದೆ. ನೋಡೋಣ ಯಾವಾಗ ಪರಿಹಾರ ಸಿಗುತ್ತೆ ಈ ಕುಟುಂಬಕ್ಕೆ ಅಂತ.